ರಾಜ್ಯಸಭಾ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಸೀಟ್ ಗೆಲ್ಲುತ್ತೆ. ಆ ಗೆಲ್ಲಂತ ಸಂದರ್ಭದಲ್ಲಿ ಪಾಕಿಸ್ತಾನ್ಗೆ ಜಿಂದಾಬಾದ್ ಅಂತ ಕೂಗುವಂತ ಕೆಲಸನ ಮಾಡಿ ಇವತ್ತು ನಮ್ಮೆಲ್ಲರಿಗೂ ಕಳಂಕ ತರ ಅಂತ ಕೆಲಸನ ಮಾಡಿದ್ರು. ಇವತ್ತು ನಾವು ಯೋಚನೆ ಮಾಡ್ಬೇಕಾಗತ್ತೆ, ಅಪ್ಪಿ ತಪ್ಪಿ ಖಂಡಿತವಾಗ್ಲೂ ಗೆಲ್ಲೋದಿಲ್ಲ, 100ಕ್ಕೆ 100 ಭಾಗ ಗೆಲ್ಲಲ್ಲ, ಅವ್ರ ಅಪ್ರಾಣಗಳು ಗೆಲ್ಲೋದಿಲ್ಲ. ಆದ್ರೆ ಅಪ್ಪಿ ತಪ್ಪಿ ಏನಾದ್ರು ಕಾಂಗ್ರೆಸ್ ಗೆದ್ರೆ, ಇವತ್ತು ಕಾಂಗ್ರೆಸ್ ಗೆಲ್ಲ ಅಂತ ಕೆಲಸ ಮಾಡಿದ್ರು ಅಂದ್ರೆ ಪಂಚಾಯಿತಿಯಿಂದ ಡೆಲ್ಲಿವರೆಗೂ ಪಾಕಿಸ್ತಾನ್ಗೆ ಜಿಂದಾಬಾದ್ ಅನ್ನ ಅಂತ ಕೂಗ್ಗಳು ಇವತ್ತು ಬರೋ ಅಂತ ಕೆಲಸ ಆಗುತ್ತೆ. ಅದಾಗ್ಬೇಕಾ ಬೇಡವಾ ಅಂತ ನೀವ್ ಯೋಚನೆ ಮಾಡಂತ ಸಂದರ್ಭ ಇವತ್ತು ಬಂದಿದೆ. ನಿಜನಾ? ಇವತ್ತು ಸತ್ಯ ಅಲ್ಲ ಅದು? ಇವತ್ತು ಎಲ್ಲ ಹೇಳ್ತಾರೆ ನಾವು ಗ್ಯಾರಂಟಿ ಕೊಟ್ಟಿದೀವಿ, ಗ್ಯಾರಂಟಿ ಕೊಟ್ಟಿದೀವಿ ಅಂತ. ನನ್ನ ತಾಯಂದಿರು ಇಲ್ಲೇ ಕುಳಿತಿದ್ದಾರೆ, ನಾನು ಕೇಳ್ತೀನಿ, ಏನೋ 2-2 ಸಾವಿರ ರೂಪಾಯಿನ ಗ್ಯಾರಂಟಿ ಕೊಡುವಂತ ಕೆಲಸನ ಮಾಡಿ ಇವತ್ತು ತಾಯಂದಿರುಗಳನ್ನ ಮರಳು ಮಾಡೋ ಕೆಲಸನ ಮಾಡ್ಬೋದು, ತಾಯಂದಿರನ್ನ ವಿಶ್ವಾಸಕ್ಕೆ ತಗೊಳ್ಬೋದು ಅನ್ನೋ ಕೆಲಸನ ಮಾಡ್ಬೋದು ಅನ್ನೋ ಭ್ರಮೆಯಲ್ಲಿ ಏನ್ ಇವತ್ತು ಕಾಂಗ್ರೆಸ್ ಇದೆ. ಇವತ್ತು ಕೇವಲ ನಿಮ್ಮ ಹತ್ರ 2,000 ರೂಪಾಯಿ ಕೊಡುವಂತ ಕೆಲಸನ ಮಾಡಿ ಎಷ್ಟು ರೂಪಾಯಿ ದುಡ್ಡನ್ನ ಕೀಳ್ತಾ ಇದಾರೆ ನಿಮ್ಮ ಗಂಡಿಂದಿರ ಹತ್ರ ಅಂತ ನಾವು ಕೇಳೋಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಇವತ್ತು.